ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ವಾರಾಹಿ ನವರಾತ್ರಿ ಒಂಬತ್ತು ದಿನಗಳ ಕಾಲ ಇರುತ್ತೆ. ಈಗ ಆಲ್ರೆಡಿ ವಾರಾಹಿ ನವರಾತ್ರಿ ಶುರು ಆಗಿದೆ. ಇದನ್ನು ಗುಪ್ತ ನವರಾತ್ರಿ ಅಂತ ಕೂಡ ಅಂತಾರೆ. ಇದು ಜೂನ್ ಇಪ್ಪತ್ತಾರನೇ ತಾರೀಕು ನಮಗೆ ನವರಾತ್ರಿ ಶುರು ಆಗಿ ಜುಲೈ ನಾಲ್ಕನೇ ತಾರೀಕು ಮುಗಿಯುತ್ತೆ. ಅಂದರೆ ಒಂಬತ್ತು ದಿನಗಳ ಕಾಲ ನಾವು ನವರಾತ್ರಿಯನ್ನು, ಅದರಲ್ಲೂ ವಾರಾಹಿ ನವರಾತ್ರಿಯನ್ನು ಆಚರಣೆ ಮಾಡ್ತಾ ಇದ್ರಿ. ಸಾರಿ ನಮಗೆ ಪಂಚಮಿ ಜೂನ್ ಮೂವತ್ತನೇ ತಾರೀಕು ಸೋಮವಾರ ವಾರಾಹಿ ಪಂಚಮಿ ಬಂದಿದೆ. ವಾರಾಹಿ ಅಮ್ಮನಿಗೆ ಪಂಚಮಿ ದಿನಗಳಲ್ಲಿ ತುಂಬಾ ಶಕ್ತಿ ಇರುತ್ತೆ. ನಾವು ಏನು ಕೇಳ್ಕೊಂಡ್ರೆ ತಕ್ಷಣ ವರವನ್ನು ಅಮ್ಮ ಕೊಡ್ತಾಳೆ. ಹಾಗಾಗಿ ಈ ಪಂಚಮಿ ದಿನ ನಾವು ಯಾವ ರೀತಿಯಾಗಿ ಪೂಜೆ ಮಾಡ್ಕೊಬೇಕು, ಯಾವ ಅಮ್ಮನ ಹನ್ನೆರಡು ನಾಮಗಳನ್ನು ಹೇಳ್ತಾ ನಾವು ಹನ್ನೆರಡು ರೂಪಾಯಿ ನಾಣ್ಯ ಹಾಗೆಯೇ ಪಚ್ಚ ಕರ್ಪೂರವನ್ನು ಮನೆಯ ಈ ಜಾಗದಲ್ಲಿ ಇಡೋದ್ರಿಂದ ನಮಗೆ ಭೂಮಿಯನ್ನು ತೆಗೆದುಕೊಳ್ಳುವ ಅವಕಾಶಗಳು ಕೂಡಿ ಬರುತ್ತೆ. ಮನೆನ ಕಟ್ಟೋದಾಗಲಿ ಅಥವಾ ಬಂಗಾರವನ್ನು ತೆಗೆದುಕೊಳ್ಳುವಂಥ ಅವಕಾಶಗಳು ಕೂಡ ಕೂಡಿ ಬರುತ್ತೆ. ಹಾಗಾಗಿ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಆ ಮಂತ್ರಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ವಾರಾಹಿ ನವರಾತ್ರಿ ಇದನ್ನು ಗುಪ್ತ ನವರಾತ್ರಿ ಅಂತ ಕೂಡ ಕರೀತಾರೆ. ಗುಪ್ತ ನವರಾತ್ರಿ ಅಂತ ಯಾಕೆ ಕರೀತಾರೆ ಅನ್ನೋದಾದರೆ, ಗುಪ್ತವಾಗಿ ನಾವು ಸಾಧನೆಯನ್ನು ಮಾಡ್ಕೊಳ್ಳುವಂಥದ್ದು, ಗುಪ್ತವಾಗಿ ನಮಗೆ ಏನು ಬೇಕೋ ಅದನ್ನು ಪಡೆದುಕೊಳ್ಳುವಂಥದ್ದು. ಹಾಗಾಗಿ ವಾರಾಹಿ ಅಮ್ಮನನ್ನು ನೀವು ಪೂಜೆ ಮಾಡುವಂಥದ್ದು ರಾತ್ರಿ ಸಮಯದಲ್ಲೇ. ಅದಕ್ಕೋಸ್ಕರನೇ ಅಮ್ಮನನ್ನು ಕತ್ತಲೆ ವಾರಾಹಿ ಅಥವಾ ಧೂಮ್ರ ವಾರಾಹಿ ಅಂತ ಕೂಡ ಕರೀತಾರೆ. ಇನ್ನು ನಾವು ಒಂಬತ್ತು ದಿನಗಳ ಕಾಲ ಪೂಜೆ ಮಾಡೋಕ್ಕಾಗಲಿಲ್ಲ ಅನ್ನೋರು ನೀವು ಕೊನೆಯ ಐದು ದಿನಗಳು ಕೂಡ, ಅಂದರೆ ಪಂಚ ದಿನಗಳಲ್ಲಿ ಐದು ದಿನಗಳು ಪೂಜೆ ಮಾಡ್ಬೋದು ಅಥವಾ ಮೂರು ದಿನಗಳ ಪೂಜೆ ಮಾಡ್ಬೋದು. ಇಷ್ಟು ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರು ನೀವು ಪಂಚಮಿ ದಿನವಾದರೂ ನೀವು ವಾರಾಹಿ ಅಮ್ಮನನ್ನು, ಅದರಲ್ಲೂ ವಾರಾಹಿ ಪಂಚಮಿ ಈ ಸಾರಿ ನಮಗೆ ಬಂದಿರುವಂಥದ್ದು ಸೋಮವಾರ ಬಂದಿದೆ. ಹಾಗಾಗಿ ನೀವು ಸೋಮವಾರದ ದಿನ ರಾತ್ರಿ ಏಳು ಗಂಟೆ ನಂತರ ನೀವು ಅಮ್ಮನನ್ನು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಅಮ್ಮನನ್ನು ಪೂಜೆ ಮಾಡಬೇಕಾಗತ್ತೆ. ನಾವು ಮನೆಯನ್ನು ತೊಗೊಬೇಕು, ತುಂಬ ದಿನಗಳಿಂದ ಆಸೆ ಇದೆ, ಮನೆ ತೊಗೊಳಕ್ಕೆ ಆಗ್ತಾಯಿಲ್ಲ, ಒಂದು ಸೈಟ್ ತೊಗೊಳಕ್ಕಾಗ್ತಾ ಇಲ್ಲ. ತುಂಬ ಜನ ಬಂಗಾರ ಬಂಗಾರ ತೊಗೊಳೋದ್ರ ಮೇಲೆ ಒಬ್ಬರೊಬ್ಬರು ಎಷ್ಟೊಂದು ಬಂಗಾರ ತೊಗೊತಿದ್ದಾರೆ, ನಾವು ಒಂದು ಗ್ರಾಮ್ ಬಂಗಾರ ತೊಗೊಳಕ್ಕಾಗ್ತಾ ಇಲ್ಲ ಅನ್ನೋರಾಗಲಿ, ಎಂತಹದ್ದೇ ಕಷ್ಟಗಳಿದ್ರು ನಿಮಗೆ ಪರಿಹಾರ ಮಾಡಿಕೊಳ್ಳುವಂಥ ಒಳ್ಳೆಯ ಸುವರ್ಣಾವಕಾಶ ಅಂತ ಕೂಡ ಹೇಳ್ಬೋದು. ಏಕೆಂದರೆ ಅಷ್ಟು ಪವರ್ಫುಲ್ ಡೇ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಇಂತಹ ದಿನಕ್ಕೋಸ್ಕರ ಮತ್ತೆ ನೀವು ಒಂದು ವರ್ಷ ಕಾಯಬೇಕಾಗತ್ತೆ. ಏಕೆಂದರೆ ನೆಕ್ಸ್ಟ್ ಇಯರು ಗುಪ್ತ ನವರಾತ್ರಿಯಲ್ಲಿ ನೀವು ಆಚರಣೆಯನ್ನು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಈ ಸಾರಿ ಬಂದಿರುವಂಥ ಈ ಗುಪ್ತ ನವರಾತ್ರಿಯಲ್ಲಿ ಗುಪ್ತವಾಗಿ ನೀವು ರಾತ್ರಿ ಸಮಯದಲ್ಲಿ ಅಮ್ಮನನ್ನು ಪೂಜೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಆಸೆ ಅನ್ನೋದು ನೆರವೇರುತ್ತೆ. ಎಷ್ಟೇ ನಿಮಗೆ ಕಷ್ಟದ ದಿನಗಳಿದ್ರೂ ಕೂಡ ನೀವು ಈ ಒಂದು ದಿನ ಪೂಜೆ ಮಾಡಿದ್ರೆ ಸಾಕು, ಅಮ್ಮನನ್ನು ನೆನೆದು ಅಮ್ಮನ ಈ ಹನ್ನೆರಡು ನಾಮಗಳನ್ನು ಹೇಳ್ತಾ, ಅಮ್ಮ ನಿನ್ನ ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ ಅಮ್ಮ, ನೀನು ನನ್ನನ್ನು ಕಾಪಾಡ್ತೀಯಾ, ಕಾಪಾಡೇ ಕಾಪಾಡ್ತೀಯ ಅಮ್ಮ ಅಂತ ನೀವು ಅಮ್ಮನನ್ನು ಕೇಳ್ಕೊತ, ನೀನು ಕಾಪಾಡಿದ್ಯಾ, ಎಷ್ಟೋ ಕಷ್ಟಗಳನ್ನು ನನ್ನ ಬಗೆಹರಿಸಿದ್ಯಾ, ನಾನು ಈ ಸಾರಿ ನಾನು ನವರಾತ್ರಿಯಲ್ಲಿ ನನ್ನ ಆಸೆ ಇದೆ, ಒಂದು ಸೂರಾದರೂ ನನ್ನ ಹೆಸರು ಬೇಕು, ನನ್ನ ಕಷ್ಟಗಳ ಬಗೆಹರಿಬೇಕು, ನನಗೆ ಒಂದು ಸ್ವಂತ ಮನೆ ನನಗೆ ಬೇಕು ಅನ್ನೋದಾಗಲಿ, ಅಥವಾ ಸ್ವಂತ ಸೈಟ್ ಅನ್ನೋದೊಂದು ತೊಗೊಬೇಕು, ಅಥವಾ ನನ್ನ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ಅಥವಾ ಹಣಕಾಸಿನ ಸಮಸ್ಯೆ ಅನ್ನೋದು ಬಗೆಹರಿಬೇಕು, ವರ್ಷದಿಂದ ವರ್ಷಕ್ಕೆ ನನಗೆ ಹೆಚ್ಚುತ್ತಾ ಬರಬೇಕು, ಅಂದರೆ ವರ್ಷದಿಂದ ವರ್ಷಕ್ಕೆ ನಾನು ತುಂಬಾ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗಬೇಕು. ಈ ಸಾರಿ ನಾನು ವಾರಾಹಿ ನವರಾತ್ರಿಯಲ್ಲಿ ಅಮ್ಮನನ್ನು ಪೂಜೆ ಮಾಡ್ತಾ ಇದ್ದೀನಿ, ಮುಂದಿನ ನವರಾತ್ರಿಯಲ್ಲಿ ಅಷ್ಟರಲ್ಲಿ ನನಗೆ ಒಳ್ಳೆಯ ಬೆಳವಣಿಗೆ ಅನ್ನೋದು ಆಗಬೇಕು, ನನ್ನ ಆಸೆ ನೆರವೇರಬೇಕು. ನಾನು ಏನು ಗುಪ್ತ ನವರಾತ್ರಿಯಲ್ಲಿ ಗುಪ್ತವಾಗಿ ಪೂಜೆ ಮಾಡಿಕೊಂಡು ಅಮ್ಮನನ್ನು ಕೇಳ್ಕೊಂಡಿರ್ತೀನಿ, ಆ ಗುಪ್ತ ನವರಾತ್ರಿಯಲ್ಲಿ ಕೇಳಿದಂಥ ಆಸೆ ಮುಂದಿನ ವರ್ಷ ಗುಪ್ತ ನವರಾತ್ರಿ ಅಷ್ಟರಲ್ಲಿ ನನಗೆ ಆಸೆ ನೆರವೇರಬೇಕು. ಏಕೆಂದರೆ ಈಗೊಂದು ಮನೆ ತೊಗೋಬೇಕು ಅಥವಾ ಸೈಟ್ ತೊಗೋಬೇಕು ಅಂದರೆ ಅಷ್ಟು ಈಸಿ ಅಲ್ಲ ಸ್ನೇಹಿತರೆ, ಒಂದೇ ದಿನಕ್ಕೆ ಆಗುವಂಥ ಕೆಲಸಗಳಲ್ಲ. ಅದಕ್ಕೋಸ್ಕರ ನಿಮಗೆ ಈ ವರ್ಷ ನೀವು ಕೇಳ್ಕೊಂಡಿರುವಂಥ ಆಸೆ ಮುಂದಿನ ವರ್ಷದಷ್ಟರಲ್ಲಿ ನೀವು ನಿಮ್ಮ ಆಸೆ ಅನ್ನೋದು ನೆರವೇರುತ್ತೆ. ಹಾಗಾಗಿ ಈ ಸಾರಿ ಗುಪ್ತ ನವರಾತ್ರಿಯಲ್ಲಿ ಹನ್ನೆರಡು ನಾಣ್ಯಗಳನ್ನು ಈ ಜಾಗದಲ್ಲಿ, ಮನೆಯ ಈ ಜಾಗದಲ್ಲಿ ಇಡೋದ್ರಿಂದ ಮುಂದಿನ ವರ್ಷ ನವರಾತ್ರಿಯ ಒಳಗಡೆ ನಿಮಗೆ ಒಂದು ಜಾಗ ಅನ್ನೋದಾಗಿರುತ್ತೆ. ಒಂದು ಸಣ್ಣದಾಗಲಿ ದೊಡ್ಡದಾಗಲಿ ನಿಮ್ಮ ಇಷ್ಟದ ಪ್ರಕಾರ, ನಿಮ್ಮ ಆಸೆ ಪ್ರಕಾರ ನಿಮಗೆ ಒಂದು ಸೈಟ್ ಆದರೂ ಆಗಿರುತ್ತೆ, ಅಥವಾ ಒಂದು ಕಟ್ಟಿರುವಂಥ ಮನೆಯನ್ನು ತೆಗೆದುಕೊಳ್ಳುವಂಥ ಅವಕಾಶಗಳು ಕೂಡಿ ಬರುತ್ತೆ, ಅಥವಾ ಮನೆ ಕಟ್ಟುವಂಥ ಅವಕಾಶ ಕೂಡ ಬರುತ್ತೆ. ಹಾಗಾಗಿ ಈ ಯಾವ ರೀತಿಯಾಗಿ ನಾವು ಆ ಹನ್ನೆರಡು ರೂಪಾಯಿ ನಾಣ್ಯವನ್ನು ಇಡಬೇಕು, ಆ ಹನ್ನೆರಡು ನಾಮಗಳನ್ನು ಯಾವ ರೀತಿಯಾಗಿ ಹೇಳ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಾರಾಹಿ ಪಂಚಮಿ ಸೋಮವಾರ ಇರೋದ್ರಿಂದ ನೀವು ಸೋಮವಾರ ಸಂಜೆ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮನೆಯಲ್ಲಿ ಕುತ್ಕೊಂಡು ನೀವು ಅಮ್ಮನ ಫೋಟೋ ಇತ್ತು ಅಂತಂದರೆ ಅಮ್ಮನ ಫೋಟೋಗೆ ನೀವು ಹೂಗಳಿಂದ ಅಲಂಕಾರವನ್ನು ಮಾಡ್ಕೊಬೇಕಾಗತ್ತೆ. ಅಂದರೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂಗಳಿಂದ ಅಲಂಕಾರ ಮಾಡಿ ಒಂದು ದೀಪವನ್ನು ಹಚ್ಚಬೇಕಾಗತ್ತೆ. ಅಕಸ್ಮಾತ್ ವಿಗ್ರಹ ಇತ್ತು ಅಂದರೆ ನೀವು ವಿಗ್ರಹಕ್ಕೆ ಪಂಚಾಮೃತದ ಅಭಿಷೇಕವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಪಂಚಾಮೃತದ ಅಭಿಷೇಕ ಮಾಡೋಕ್ಕಾಗಲಿಲ್ಲ ಅಂದರೆ ಗಂಧ, ಅರಿಶಿನ, ಕುಂಕುಮದಿಂದ ಕೂಡ ನೀವು ಅಭಿಷೇಕವನ್ನು ಮಾಡ್ಬೋದು. ಅಕಸ್ಮಾತು ನಿಮಗೆ ಫೋಟೋ ಇರಲಿಲ್ಲ, ಹಾಗೆಯೇ ವಿಗ್ರಹನೂ ಇಲ್ಲ, ಏನು ಮಾಡೋದು ಅನ್ನೋದಾದರೆ ಇದಕ್ಕೇನು ಚಿಂತೆ ಮಾಡೋದು ಬೇಡ ಸ್ನೇಹಿತರೆ. ಒಂದು ದೀಪವನ್ನು ಹಚ್ಚಿ ದೀಪಕ್ಕೆ ನೀವು ಅಮ್ಮನನ್ನು ನೆನೆದು, ಅಮ್ಮ ನನ್ನ ದೀಪದಲ್ಲಿ ನಿನ್ನನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀನಿ, ದೀಪವನ್ನೇ ನಾನು ಪೂಜೆ ಮಾಡ್ತಾ ಇದ್ದೀನಿ ಅಂತ ನೀವು ಮನಸ್ಸಲ್ಲಿ ಅಮ್ಮನನ್ನೇ ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂತ ಸ್ಮರಣೆಯನ್ನು ಮಾಡಿಕೊಂಡು ಆ ದೀಪಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು ಹೂಗಳಿಂದ ಅಲಂಕಾರ ಮಾಡಿ ನೀವು ಆದಷ್ಟು ತುಪ್ಪದ ದೀಪವನ್ನು ಹಚ್ಚಿ. ತುಪ್ಪದ ದೀಪ ಹಚ್ಚೋಕ್ಕಾಗಲಿಲ್ಲ ಅಂದರೆ ನೀವು ಕೊಬ್ಬರಿ ಎಣ್ಣೆ ದೀಪವನ್ನು ಹಚ್ಬೋದು. ಅಥವಾ ಕೊಬ್ಬರಿ ಎಣ್ಣೆ ದೀಪ ಹಚ್ಚೋಕ್ಕಾಗಲಿಲ್ಲ ಅಂದರೆ ಮಾಮೂಲಿ ನೀವು ಪ್ರತಿದಿನ ಯಾವ ಎಣ್ಣೆಯಿಂದ ಹಚ್ತೀರಾ ನೋಡಿ, ಅದೇ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಿ ಆ ದೀಪದಲ್ಲಿ ಒಂದೇ ಒಂದು ಏಲಕ್ಕಿ ಕಾಯಿ, ಎರಡು ಲವಂಗವನ್ನು ಆ ದೀಪದಲ್ಲಿ ಹಾಕಬೇಕಾಗತ್ತೆ ಸ್ನೇಹಿತರೆ. ಹಾಕಿ ನಂತರ ನೀವು ಏನು ಮಾಡಬೇಕು ಅನ್ನೋದಾದರೆ ಅಮ್ಮನ ಹನ್ನೆರಡು ನಾಮಗಳನ್ನು ಹೇಳ್ಕೊಬೇಕು. ಒಂದು ಬೌಲನ್ನು ತಗೊಂಡು ಆ ಬೌಲಲ್ಲಿ ಮೊದಲು ನೀವು ಹನ್ನೆರಡು ನಾಣ್ಯ, ಒಂದೊಂದು ರೂಪಾಯಿ ನಾಣ್ಯ ಆದರೂ ಪರವಾಗಿಲ್ಲ, ಎರಡು ರೂಪಾಯಿ ಆದರೂ ಪರವಾಗಿಲ್ಲ, ಮೂರು ರೂಪಾಯಿ ಆದರೂ ಪರವಾಗಿಲ್ಲ, ಒಟ್ಟಾರೆಯಾಗಿ ನಿಮಗೆ ಅಮೌಂಟ್ ಅಲ್ಲ ಸ್ನೇಹಿತರೆ, ನಾಣ್ಯಗಳು ಹನ್ನೆರಡು ನಾಣ್ಯಗಳಿರಬೇಕಷ್ಟೆ. ನೀವು ಎಷ್ಟು ರೂಪಾಯಿ ನಾಣ್ಯ ಆದರೂ ತೊಗೊಬೋದು, ಹನ್ನೆರಡು ನಾಣ್ಯಗಳನ್ನು ತೊಗೊಬೇಕಾಗತ್ತೆ. ಮತ್ತು ಅದ್ರ ಜೊತೆ ಪಚ್ಚ ಕರ್ಪೂರ ಬೇಕಾಗುತ್ತೆ. ಒಂದು ತಾಮ್ರದ ಬೌಲು ಅಥವಾ ಹಿತ್ತಾಳೆ ಬೌಲು ಅಥವಾ ಬೆಳ್ಳಿ ಬೌಲ್ ಇದ್ದರೆ ಅದನ್ನು ಕೂಡ ತೊಗೊಬೋದು. ಸ್ಟೀಲು ಪ್ಲಾಸ್ಟಿಕ್ ಮಾತ್ರ ಉಪಯೋಗ್ಸೋಕೆ ಹೋಗ್ಬೇಡಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಪಚ್ಚ ಕರ್ಪೂರನೇ ಆಗಬೇಕು ಸ್ನೇಹಿತರೆ, ಇದಕ್ಕೆ ಮಾಮೂಲಿ ಕರ್ಪೂರ ಆಗಲ್ಲ. ಹಾಗಾಗಿ ನೀವು ಪಚ್ಚ ಕರ್ಪೂರವನ್ನು ತೊಗೊಬೇಕಾಗತ್ತೆ. ಹನ್ನೆರಡು ನಾಣ್ಯಗಳನ್ನು ತೊಗೊಬೇಕಾಗತ್ತೆ. ಇಲ್ಲಿ ಆ ನಾಣ್ಯಗಳನ್ನು ಅರಿಶಿಣದ ನೀರಿನಲ್ಲಿ ಶುದ್ಧೀಕರಣ ಮಾಡ್ಕೊಬೇಕು. ಅಂದರೆ ಸ್ವಲ್ಪ ಅರಿಶಿಣ ನೀರಿಗೆ ಹಾಕಿ ಅದನ್ನು ನೀರಿನಲ್ಲಿ ತೊಳ್ಕೊಬೇಕಾಗತ್ತೆ ನಾಣ್ಯಗಳು. ಏಕೆಂದರೆ ಎಷ್ಟೊಂದು ಜನ ಮುಟ್ಟಿರ್ತಾರೆ, ನೆಗೆಟಿವ್ ಎನರ್ಜಿ ಇರುತ್ತೆ. ಅದಕ್ಕೋಸ್ಕರ ಮೊದಲು ಹನ್ನೆರಡು ನಾಣ್ಯಗಳನ್ನು ಅರಿಶಿಣದ ನೀರಿನಲ್ಲಿ ತೊಳೆದುಕೊಂಡು ನೀವು ನಂತರ ಅದನ್ನು ಬಟ್ಟೆಯಲ್ಲಿ ಒರೆಸ್ಕೊಂಡು ಅಮ್ಮನ ಒಂದೊಂದು ಮಂತ್ರಕ್ಕೆ ಒಂದೊಂದು ನಾಣ್ಯವನ್ನು ಆ ಬೌಲಲ್ಲಿ ಹಾಕಬೇಕಾಗತ್ತೆ. ಹನ್ನೆರಡು ನಾಣ್ಯಗಳನ್ನು ಕೈಯಲ್ಲಿ ಇಟ್ಕೊಬೇಕು. ಒಂದೊಂದು ಮಂತ್ರವನ್ನು ಒಂದೊಂದು ಅಮ್ಮನ ನಾಮಗಳನ್ನು ಹೇಳ್ತಾ ಆ ಒಂದೊಂದು ನಾಣ್ಯವನ್ನು ನೀವು ಈ ಬೌಲಲ್ಲಿ ಹಾಕಬೇಕಾಗತ್ತೆ. ಹಾಗಾಗಿ ಆ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ವಾರಾಹಿ ದೇವಿಯನ್ನು ಸ್ಮರಣೆ ಮಾಡಿಕೊಂಡು ಅಮ್ಮನನ್ನು ಪೂಜೆ ಮಾಡಿ ನಂತರ ನೀವು ದೀಪ ಎಲ್ಲ ಹಚ್ಚಿದ ನಂತರ ನೀವು ಹನ್ನೆರಡು ನಾಮಗಳನ್ನು ಹೇಳ್ಬೇಕಾಗತ್ತೆ. ಒಂದೊಂದು ನಾಮಕ್ಕೆ ಒಂದೊಂದು ನಾಣ್ಯವನ್ನು ಕೈಯಲ್ಲಿ ಹಿಡಿದು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಈಗ ಒಂದು ನಾಣ್ಯವನ್ನು ಕೈಯಲ್ಲಿ ಹಿಡ್ಕೊಂಡು ಓಂ ಪಂಚಮೇ ನಮಃ ಅಂತ ಹೇಳಿ ಆ ನಾಣ್ಯವನ್ನು ಆ ಬೌಲಲ್ಲಿ ಹಾಕೋದು. ಇನ್ನೊಂದು ನಾಣ್ಯವನ್ನು ತಗೊಳ್ಳೋದು, ಓಂ ದಂಡನಾಥಾಯೇ ನಮಃ ಅನ್ನೋದು ಆ ಒಂದು ನಾಣ್ಯನ ಬೌಲಲ್ಲಿ ಹಾಕೋದು. ಇನ್ನೊಂದು ನಾಣ್ಯವನ್ನು ತಗೊಳ್ಳೋದು, ಓಂ ಸಂಕೇತಾಯೈ ನಮಃ ಅನ್ನೋದು ಬೌಲಲ್ಲಿ ಹಾಕೋದು. ಈ ರೀತಿಯಾಗಿ ಹನ್ನೆರಡು ನಾಣ್ಯಗಳನ್ನು ನೀವು ತಗೊಂಡು ಹನ್ನೆರಡು ಅಮ್ಮನ ಮಂತ್ರಗಳನ್ನು, ಹನ್ನೆರಡು ನಾಮಗಳನ್ನು ಹೇಳ್ಬೇಕಾಗತ್ತೆ. ಹನ್ನೆರಡು ನಾಣ್ಯಗಳನ್ನು ಆ ಬೌಲಲ್ಲಿ ಹಾಕಬೇಕಾಗತ್ತೆ. ಹನ್ನೆರಡು ನಾಮಗಳು ಈ ರೀತಿಯಾಗಿದೆ ನೋಡಿ ಸ್ನೇಹಿತರೆ. ಓಂ ಪಂಚಮ್ಮೇ ನಮಃ, ಓಂ ದಂಡನಾಥಾಯೈ ನಮಃ, ಓಂ ಸಂಕೇತಾಯೈ ನಮಃ, ಓಂ ಸಮಯೇಶ್ವರ್ಯೇ ನಮಃ, ಓಂ ಸಮಯ ಸಂಕೇತಾಯೈ ನಮಃ, ಓಂ ವಾರಾಹೇ ನಮಃ, ಓಂ ಪೋತ್ರಿನ್ನೇ ನಮಃ, ಓಂ ಶಿವಾಯೈ ನಮಃ, ಓಂ ವಾತಾಳ್ಯೇ ನಮಃ, ಓಂ ಮಹಾಸೇನಾಯೈ ನಮಃ, ಓಂ ಆಜ್ಞಚಕ್ರೇಶ್ವರ್ಯೈ ನಮಃ, ಓಂ ಅರಾಗ್ನೇ ನಮಃ. ಈ ರೀತಿಯಾಗಿ ನೀವು ಹನ್ನೆರಡು ನಾಮಗಳನ್ನು ಹೇಳ್ತಾ ಹನ್ನೆರಡು ಆ ನಾಣ್ಯಗಳೇನಿದೆಯಲ್ಲ ಆ ನಾಣ್ಯಗಳನ್ನು ನೀವು ಬೌಲಲ್ಲಿ ಹಾಕಬೇಕಾಗತ್ತೆ. ಬೌಲಲ್ಲಿ ಹಾಕಿ ಅದರ ಮೇಲೆ ಪಚ್ಚ ಕರ್ಪೂರವನ್ನು ನೀವು
ವಾರಾಹಿ ಅಮ್ಮನ ಹನ್ನೆರಡು ನಾಮಗಳನ್ನು ಹೇಳಿ ಹನ್ನೆರಡು ನಾಣ್ಯಗಳನ್ನು ಬೌಲಲ್ಲಿ ಹಾಕಬೇಕಾಗತ್ತೆ.
ಬೇಕಾಗತ್ತೆ. ನಂತರ ಅದರ ಮೇಲೆ ಮತ್ತೆ ಪಚ್ಚ ಕರ್ಪೂರವನ್ನು ಹಾಕಿ ನೀವು ಈ ನಾಣ್ಯಗಳಿಗೂ ಕೂಡ ಪೂಜೆಯನ್ನು ಮಾಡಬೇಕು. ಏಕೆಂದರೆ ಹನ್ನೆರಡು ನಾಮಗಳನ್ನು ಹೇಳಿದ ಮೇಲೆ ನೀವು ಪೂಜೆಯನ್ನು ಮಾಡಬೇಕು. ದೇವ್ರ ಮನೇಲೇ ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ರಾತ್ರಿ ಪೂರ್ತಿಯಾಗಿ ಹಾಗೆ ಇಟ್ಬಿಡಿ. ಅಂದರೆ ಸೋಮವಾರ ಪಂಚಮಿ ಇರೋದ್ರಿಂದ ರಾತ್ರಿ ಪೂರ್ತಿಯಾಗಿ ಪೂಜೆ ಆದ ನಂತರ ಇದಕ್ಕೂ ಕೂಡ ತುಪ್ಪದ ಆರತಿಯನ್ನು ಮಾಡೋದು, ಹಾಗೆಯೇ ಅಗರಬತ್ತಿಗಳನ್ನು ಬೆಳಗಿ ನೀವು ಅಮ್ಮನನ್ನು ಸ್ಮರಣೆ ಮಾಡಬೇಕು. ಅಮ್ಮ ನನಗೆ ಒಂದು ಸೈಟ್ ತೊಗೊಳ್ಳುವಂಥ ಅವಕಾಶ ಮಾಡಿಕೊಡು, ನನಗೆ ಮನೆ ಕಟ್ಟುವಂಥ ಅವಕಾಶ ಮಾಡಿಕೊಡು, ಅಮ್ಮ ನನಗೆ ಹಣದ ಸಮಸ್ಯೆ ಎಂತಹ ಸಮಸ್ಯೆ ಇದ್ದರೂ ಬಗೆಹರಿಸಮ್ಮ ಅಂತ ನೀವು ಅಮ್ಮನನ್ನು ಕೇಳ್ಕೊತ ಆ ಬೌಲನ್ನು ನೀವು ದೇವ್ರ ಮನೇಲೇ ಇಡಬೇಕಾಗತ್ತೆ. ಅಂದರೆ ಸೋಮವಾರ ರಾತ್ರಿ ಪೂರ್ತಿಯಾಗಿ ದೇವ್ರ ಮನೇಲೇ ಇರಲಿ ಆ ಬೌಲು. ಮಂಗಳವಾರದ ದಿನ ತೆಗೆದು ಆ ಬೌಲಲ್ಲಿ ಏನು ದುಡ್ಡು ಹಾಕಿರ್ತಿಲ್ಲ ಅದನ್ನು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾಗತ್ತೆ ಸ್ನೇಹಿತರೆ. ನೀವು ದೇವ್ರ ಮನೇಲಿ ಏನಾದ್ರು ದೊಡ್ಡದಾಗಿ ಜಾಗ ಇದೆ ನಾನು ಅಲ್ಲೇ ಇಡ್ತೀನಿ ಅನ್ನೋರಾದರೆ ಅಲ್ಲೇ ಇಟ್ಟು ಡೈಲಿ ಪೂಜೆ ಕೂಡ ಮಾಡ್ಬೋದು. ಅಕಸ್ಮಾತು ದೇವ್ರ ಮನೆ ಚಿಕ್ಕದಿದೆ ಅನ್ನೋರು ನೀವು ಅದನ್ನು ತೆಗೆದು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಕೂಡ ಇಟ್ಕೊಬೇಕಾಗತ್ತೆ. ಇದನ್ನು ನೀವು ಮತ್ತೆ ಮನೆ ತೊಗೊಬೇಕು ಅಥವಾ ಸೈಟ್ ತೊಗೊಬೇಕು ಅಂತೀರಲ್ಲ, ಆ ದುಡ್ಡಿಗೆ ನೀವು ಇದನ್ನು ಸೇರಿಸ್ಬೇಕಾಗತ್ತೆ. ಈಗ ಅಡ್ವಾನ್ಸ್ ಕೊಡ್ತೀರಲ್ಲ, ಈಗ ಸಾವಿರದ ಒಂದು ರೂಪಾಯಿ ಆಗಲಿ ಅಥವಾ ನೂರ ಒಂದು ರೂಪಾಯಿ ಆಗಲಿ ಅಥವಾ ಹತ್ತು ಸಾವಿರದ ಒಂದು ರೂಪಾಯಿ ಈ ಥರ ಅಡ್ವಾನ್ಸ್ ಕೊಡ್ತೀರಾ. ಅಡ್ವಾನ್ಸ್ ಕೊಡಬೇಕಂದ್ರೆ ಈ ದುಡ್ಡನ್ನು ನೀವೇನು ಅಮ್ಮನ ಮಂತ್ರಗಳನ್ನು ಹೇಳಿರ್ತಿರಲ್ಲ, ಈ ದುಡ್ಡನ್ನು ನೀವು ಅವರಿಗೆ ಕೊಡಬೇಕಾಗತ್ತೆ. ಈ ರೀತಿಯಾಗಿ ಕೊಡೋದ್ರಿಂದ ನಿಮಗೆ ಆ ಮನೆ ಅನ್ನೋದು ಬೇಗ ನಿಮ್ಮ ಹೆಸರಿಗಾಗತ್ತೆ. ನಿಮಗೆ ತಗೊಳ್ಳುವಂಥ ಅವಕಾಶಗಳು ಮತ್ತೆ ಮತ್ತೆ ತಗೊಳ್ಳುವಂಥ ಅವಕಾಶಗಳು ಕೂಡ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ಸಾರಿ ಗುಪ್ತ ನವರಾತ್ರಿಯಲ್ಲಿ ನೀವು ಈ ರೀತಿಯಾಗಿ ಅಮ್ಮನನ್ನು ಪೂಜೆ ಮಾಡ್ಕೊಂಡು ನೋಡಿ, ಮುಂದಿನ ವರ್ಷಷ್ಟರಲ್ಲಿ ನಿಮಗೆ ಒಂದು ಸೈಟನ್ನು ತಗೊಳ್ಳುವಂಥ ಅವಕಾಶ ಕೂಡಿ ಬರುತ್ತೆ, ಒಂದು ಮನೆಯನ್ನು ತಗೊಳ್ಳುವಂಥ ಅವಕಾಶ ಕೂಡಿ ಬರುತ್ತೆ, ಬಂಗಾರವನ್ನು ತೆಗೆದುಕೊಳ್ಳುವಂಥ ಅವಕಾಶ ಕೂಡ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಅದರಲ್ಲೂ ನಮಗೆ ನವರಾತ್ರಿ ಸಮಯದಲ್ಲಿ ಗುಪ್ತವಾಗಿ ಅಮ್ಮನನ್ನು ಪೂಜೆ ಮಾಡಿಕೊಂಡು ಅಮ್ಮನ ನಾಮಗಳನ್ನು ಇಟ್ಕೊಂಡು ನಾವು ಈ ನಾಣ್ಯಗಳನ್ನು ನೀವು ದೇವ್ರ ಮನೇಲಾದರೂ ಇಡ್ಬೋದು ಅಥವಾ ನಿಮ್ಮ ಕ್ಯಾಶ್ ಬಾಕ್ಸಲ್ಲಾದರೂ ಇಟ್ಕೊಬೋದು. ಇದನ್ನು ನೀವು ಅಡ್ವಾನ್ಸ್ಗೋಸ್ಕರ ಅಥವಾ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋಕ್ಕೆ ಅಥವಾ ನೀವು ಅವ್ರಿಗೆ ದುಡ್ಡು ಕೊಡ್ತೀರಾ ಅದಕ್ಕೂ ಮಾತ್ರ ಉಪಯೋಗಿಸ್ಕೊಬೇಕಾಗತ್ತೆ ಸ್ನೇಹಿತರೆ. ಇನ್ನು ಯಾವುದೇ ಕಾರಣಕ್ಕೂ ಬೇರೆ ಕೆಲಸಕ್ಕೆ ಉಪಯೋಗಿಸ್ಕೊಬಾರ್ದು. ಹಾಗಾಗಿ ಈ ಹನ್ನೆರಡು ನಾಣ್ಯಗಳನ್ನು ನೀವು ಏನು ಅಮ್ಮನ ನಾಮಗಳನ್ನು ಹೇಳಿ ಆ ಬೌಲಲ್ಲಿ ಹಾಕಿರ್ತೀರ ತುಂಬಾ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ಈ ಸಾರಿ ನಮಗೆ ನವರಾತ್ರಿಯಲ್ಲಿ ಈ ರೀತಿಯಾಗಿ ಮಾಡ್ಕೊಂಡು ನೋಡಿ, ನಿಮ್ಮ ಮುಂದಿನ ವರ್ಷ ನವರಾತ್ರಿಯಲ್ಲಿ ನಿಮ್ಮ ಸ್ವಂತ ಮನೆಯಲ್ಲಿರ್ತೀರ. ಯಾರೆಲ್ಲ ಬಾಡಿಗೆ ಮನೆಯಲ್ಲಿದ್ದೀನಿ ಅನ್ನೋರು ನೀವು ಸ್ವಂತ ಮನೆಗೆ ಹೋಗುವಂಥ ಅವಕಾಶಗಳು ಕೂಡ
ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಇಂತಹ ಅವಕಾಶಕ್ಕೋಸ್ಕರ ಮತ್ತು ಮುಂದಿನ ವರ್ಷದ ತನಕ ಕಾಯಬೇಕಾಗತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ತುಂಬ ಜನಕ್ಕೆ ಮನೆ ತೊಗೊಬೇಕು, ಸೈಟ್ ತೊಗೊಬೇಕು ಅಂತ ತುಂಬ ಜನ ಕಾಯ್ತಾ ಇರ್ತಾರೆ. ಹಾಗಾಗಿ ಗುಪ್ತ ನವರಾತ್ರಿಯಲ್ಲಿ ಅವರೂ ಕೂಡ ಗುಪ್ತವಾಗಿ ವಾರಾಹಿ ಅಮ್ಮನನ್ನು ಪೂಜೆ ಮಾಡಿಕೊಂಡು ಅವರೂ ಕೂಡ ಒಂದು ಸ್ವಂತ ಮನೆಯನ್ನು ಮಾಡಿಕೊಳ್ಳಿ. ಯಾಕೆಂದ್ರೆ ನಮ್ಮ ಕೈಲಿ ಬೇರೆ ಏನೂ ಅಷ್ಟೊಂದು ಹೆಲ್ಪ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇಂತಹ ಸಣ್ಣ ಪುಟ್ಟ ಸಹಾಯದಿಂದ ನಮಗೂ ಕೂಡ ಒಳ್ಳೆಯದಾಗುತ್ತೆ, ಅದೇ ರೀತಿಯಾಗಿ ಅವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇನ್ನಷ್ಟು ವಿಡಿಯೋಗಳನ್ನು, ಇನ್ನಷ್ಟು ಅಮ್ಮನ ಮಂತ್ರಗಳನ್ನು, ತುಂಬಾ ಪವರ್ಫುಲ್ ಆದಂಥ ಮಂತ್ರಗಳು ಕೂಡ ಇದೆ. ಹಾಗಾಗಿ ಮಂತ್ರಗಳನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲರೂ ವಾರಾಹಿ ನವರಾತ್ರಿಯಲ್ಲಿ ಅಮ್ಮನನ್ನು ಪೂಜೆ ಮಾಡಿಕೊಂಡು ಭಕ್ತಿ ಶ್ರದ್ಧೆಯಿಂದ ಅಮ್ಮನನ್ನು ಕೇಳ್ಕೊಳ್ಳಿ. ಖಂಡಿತ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾಳೆ. ಎಷ್ಟೋ ಜನಕ್ಕೆ ಅಮ್ಮ ಒಳ್ಳೇದು ಮಾಡಿದ್ದಾಳೆ. ಅಮ್ಮನಾಗಿ ಅಮ್ಮನನ್ನು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಅಮ್ಮನನ್ನು ಪೂಜೆ ಮಾಡಿ. ನಾನು ಕೂಡ ಅಮ್ಮನ ಹತ್ರ ಕೇಳ್ಕೊತೀನಿ. Thank you.